ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನ ನಮ್ಮೆಲ್ಲರಿಗೂ ವಿಶೇಷವಾದ ದಿನ. ದೇವರ ವಾಕ್ಯ ಹೇಳುತ್ತೆ, ದಿನಗಳನ್ನು ಪ್ರತ್ಯೇಕಿಸುವವರು ಸರ್ವೇಶ್ವರನಿಗಾಗಿ ಪ್ರತ್ಯೇಕಿಸಿ ಎಂಬುದಾಗಿ. ಅಂದ್ರೆ ಈಗ ನೋಡಿ, ವರ್ಷದಲ್ಲಿ ಎಲ್ಲಾ ದಿನಗಳು ಸಾಧಾರಣ ದಿನಗಳು, ಸಾಧಾರಣ ಕಾಲಗಳು ಅಂತ ಇರುತ್ತೆ. ಆದ್ರೆ ಅದರಲ್ಲಿ ಕೆಲವು ದಿನಗಳನ್ನು ವಿಶೇಷ ದಿನಗಳನ್ನಾಗಿ ನಾವು ಪ- ಪರಿಗಣಿಸುತ್ತೇವೆ. ಉದಾಹರಣೆಗೆ ನೋಡಿ, ಸರ್ಕಾರದಲ್ಲಿಯೂ ಅಷ್ಟೇ, ವರ್ಷದ ಮುನ್ನೂರ ಅರವತ್ತೈದು ದಿನದ ಕ್ಯಾಲೆಂಡರಲ್ಲಿ ಆ, ಸರ್ಕಾರದ ರಜೆ ದಿನಗಳು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅಲ್ವಾ, ಆರ್ ಎಚ್ ಗೌರ್ಮೆಂಟ್ ಹಾಲಿಡೇ, ವಿಶೇಷ ದಿನಗಳಾಗಿ ಅದನ್ನು ಸರ್ಕಾರ ಪ್ರತ್ಯೇಕಿಸಿ ಆ ದಿನಕ್ಕೆ ಸಂಬಂಧಪಟ್ಟ ಒಂದು ಮಹಿಮೆ, ಗೌರವವನ್ನ ನೀಡಲಾಗುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿಯೂ ಸಹ ಈ ದಿನಗಳನ್ನ, ಕೆಲವು ದಿನಗಳನ್ನ ವಿಶೇಷ ದಿನಗಳಾಗಿ, ಅದಕ್ಕೆ ವಿಶೇಷ ದಿನಗಳನ್ನಾಗಿ ಪರಿವರ್ತಿಸಿ ಅದು ದೇವರ ದಿನವಾಗಿ ಮಾರ್ಪಡಿಸುವಂತೆ ನಮ್ಮ ಕಥೋಲಿಕ ಧರ್ಮಸಭೆ ನಲವತ್ತು ದಿನಗಳ ತಪಸ್ಸು ಕಾಲಕ್ಕೆ ಪ್ರಾರಂಭ ಮಾಡುವ ಈ ದಿನ ಬೂದಿ ಬುಧವಾರ, ಆಶ್ ವೆಡ್ನೆಸ್ಡೇ ಅಂತೀವಿ ಅಲ್ವಾ. ನಾವೆಲ್ಲರೂ ಬಲಿಪೂಜೆಗೆ ಹೋಗಿ ಭಾಗವಹಿಸಬೇಕು. ಬಲಿಪೂಜೆಯಲ್ಲಿ ನಮ್ಮನ್ನ ಸಮರ್ಪಣೆ ಮಾಡಿಕೊಟ್ಟು ಒಂದು ಹೊಸ ಜೀವನ, ಹೊಸ ಸೃಷ್ಟಿಯಾಗಿ ಮಾರ್ಪಾಡಾಗುವಂತೆ ಗುರುಗಳು ಆ ಒಂದು ಬೂದಿಯನ್ನ ನಮ್ಮ ಹಣೆಯ ಮೇಲೆ ಗುರುತಾಗಿ ಹಚ್ಚುತ್ತಾರೆ. ಅದು ಮಣ್ಣಿನ ಮನುಷ್ಯ ನೀನು, ಮತ್ತೆ ನೀನು ಮರಳಿ ಮಣ್ಣಿಗೆ ಹೋಗುವೆ ಎಂಬುದನ್ನ ನೆನಪಿನಲ್ಲಿಟ್ಟುಕೊಂಡು ಇಹಲೋಕದ ಜೀವನ ಯಾತ್ರೆಯನ್ನು ಭಯಭಕ್ತಿಯಿಂದ ಸಾಗಿಸುವುದಕ್ಕಾಗಿ, ಮತ್ತೊಮ್ಮೆ ದೇವರೊಡಗೆ ಸಂಧಾನ ಮಾಡಿಕೊಳ್ಳುವುದಕ್ಕಾಗಿ ನಮಗೆ ವಿಶೇಷವಾದ ಕರೆ ಕೊಟ್ಟು ಆ ನಲವತ್ತು ದಿನಗಳನ್ನ ವಿಶೇಷ ದಿನಗಳನ್ನಾಗಿ ಪರಿಗಣಿಸುತ್ತೇವೆ. Praise the Lord, hallelujah. ಈ ನಲವತ್ತು ದಿನಗಳು, ಈ ನಲವತ್ತು ಪವಿತ್ರ ಗ್ರಂಥದಲ್ಲಿ ಅನೇಕ ಕಡೆ ಮಹತ್ವವನ್ನ ಪಡೆದುಕೊಂಡಿದೆ. ಮೊಟ್ಟ ಮೊದಲನೇದಾಗಿ ನಾವು ನೋಡುವುದಾದರೆ, ಮೋಶೆ ನಲವತ್ತು ದಿನಗಳು ಹಗಲು ರಾತ್ರಿ ಸೀನಾಯಿ ಪರ್ವತದ ಮೇಲೆ ಸರ್ವೇಶ್ವರನ ಪ್ರಸನ್ನತೆಯಲ್ಲಿ ಸರ್ವೇಶ್ವರನೊಟ್ಟಿಗೆ ಮುಖಾಮುಖಿಯಾಗಿ ಕುಳಿತುಕೊಂಡು ಆ ನಲವತ್ತು ದಿನಗಳನ್ನು ದೇವರಿಗಾಗಿ ಪ್ರತ್ಯೇಕಿಸಿದ ಪ್ರತ್ಯೇಕಿಸಿದ ದೇವರಿಗಾಗಿ ವಿಶೇಷತೆ ಪ್ರತ್ಯೇಕಿಸಲ್ಪಟ್ಟ ದಿನಗಳಾಗಿ ಆತ ನಲವತ್ತು ದಿನಗಳು ದೇವರ ಸನ್ನಿಧಾನದಲ್ಲಿದ್ದು ಪ್ರಾರ್ಥನೆ ಮಾಡಿ ದೇವರಿಂದ ಜೀವೋಕ್ತಿಗಳನ್ನ ಪಡೆದುಕೊಂಡು ಬಂದ. ಅಂದರೆ ಹತ್ತು ಆಜ್ಞೆಗಳನ್ನ ದೇವರು ಕೊಟ್ಟರು. ಈ ಆಜ್ಞೆಗಳನ್ನ ಅನುಸರಿಸಿ ನಡೆಯಲು ನನ್ನ ಜನರಿಗೆ ಬೋಧಿಸು. ಈ ಆಜ್ಞೆಗಳು ಅವರ ನಡೆಯುವಾಗಲೂ ಕೂರುವಾಗಲೂ ಮನೆಯ ಬಾಗಿಲುಗಳ ಮೇಲೂ ಹಣೆಪಟ್ಟಿಗಳ ಮೇಲೂ ಅಂಗೈಯಲ್ಲೂ ಕೆತ್ತನೆ ಮಾಡಿಕೊಳ್ಳಲು ಹೇಳು. ಅದನ್ನು ಓದುವಾಗೆಲ್ಲ ದೇವರ ಆಜ್ಞೆಗಳು ನೆನಪಿಗೆ ತಂದುಕೊಂಡು ಅದನ್ನ ಪಾಲನೆ ಮಾಡಲಿ. ತಮ್ಮ ಮಕ್ಕಳಿಗೆ ಈ ಆಜ್ಞೆಗಳ ಕುರಿತು ಪಾಠ ಹೇಳಿಕೊಡಲಿ, ಅವರಿದನ್ನು ಕೈಗೊಳ್ಳಲಿ ಎಂದು ಹತ್ತು ಆಜ್ಞೆಗಳು, ಜೀವ ಕೊಡುವ ಆಜ್ಞೆಗಳನ್ನ ದೇವರು ಕೊಟ್ಟು ಕಳುಹಿಸಿದರು. ಮೋಶೆ ನಲವತ್ತು ದಿನ ಬೆಟ್ಟದ ಮೇಲಿಂದ ಇಳಿದು ಬರುವಾಗ ಅವನ ಮುಖದಲ್ಲಿ ದೇವರ ಮಹಿಮೆಯ ಪ್ರಕಾಶ ಪ್ರಜ್ವಲಿಸುತ್ತಿತ್ತು.
ಅವನ ಮುಖವನ್ನ ನೋಡಿದ ಇಸ್ರಾಯೇಲ್ ಜನಾಂಗದವರು ಆಶ್ಚರ್ಯಚಕಿತರಾದರು. ಮೋಶೆ ಯಾಕೆ ನನ್ನನ್ನು ಜನರು ಈ ರೀತಿ ನೋಡುತ್ತಿದ್ದಾರೆ ಎಂದು ಆಶ್ಚರ್ಯಪಟ್ಟು ಆ ಮಹಿಮೆ ಕುಂದಿ ಹೋಗದಂತೆ ಮುಸುಕನ್ನು ಹಾಕಿಕೊಂಡು ಜನರೊಟ್ಟಿಗೆ ಅವನು ಮಾತನಾಡುತ್ತಿದ್ದ ಎಂದು ಪವಿತ್ರ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಅಂದರೆ ಈ ನಲವತ್ತು ದಿನಗಳು ನಾನು ಮತ್ತು ನನ್ನ ದೇವರು, ನಾನು ಮತ್ತು ನನ್ನ ದೇವರೊಟ್ಟಿಗಿರುವ ಸತ್ಸಂಬಂಧ, ಸಂಬಂಧವನ್ನ ಸರಿಪಡಿಸಿಕೊಳ್ಳುವುದು, ಸಂಧಾನ ಮಾಡಿಕೊಳ್ಳುವುದು, ದೇವರಿಗಾಗಿ ನಾವು ಪ್ರತ್ಯೇಕಿಸಲ್ಪಡುವುದು, ಆ ಒಂದು ವಿಶೇಷ ಕರೆ ಧರ್ಮಸಭೆ ನಮಗೆ ನೀಡುತ್ತಾ ಇದೆ. ಮತ್ತೊಂದು ಕಡೆ ನಾವು ನೋಡುವುದಾದರೆ ಪ್ರಭು ಯೇಸು ಪ್ರಭು ಯೇಸು ತಮ್ಮ ಸೇವಾ ವೃತ್ತಿಯನ್ನ ಪ್ರಾರಂಭ ಮಾಡುವುದಕ್ಕೆ ಮೊದಲು ಪವಿತ್ರಾತ್ಮರಿಂದ ಪ್ರೇರೇಪಿತರಾಗಿ, ಮತ್ತಾಯ ನಾಲ್ಕು ವಚನ ಒಂದು ಎರಡರಲ್ಲಿ, ಲೂಕನ ಶುಭ ಸಂದೇಶ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಪವಿತ್ರಾತ್ಮರು ಆತನನ್ನು ಬೆಂಗಾಡಿಗೆ ಕರೆದೊಯ್ದರು. ಯಾಕಂದರೆ ಯೇಸು ಸ್ವತಃ ದೇವರಾಗಿದ್ದರೂ ಸಹ ಶರೀರ ರೂಪದಲ್ಲಿ ಈ ಲೋಕದಲ್ಲಿ ಇದ್ದ ಕಾರಣ ಈ ಶರೀರ ಪಾಪವನ್ನ ಜಯಿಸಿ ದೇವರಿಗೆ ಇಷ್ಟವಾದ ಯಜ್ಞ ಬಲಿಯಾಗಿ ಸಮರ್ಪಣೆಯಾಗುವುದಕ್ಕೆ ಸಿದ್ಧವಾಗಬೇಕಾಗಿತ್ತು. ಈ ಶರೀರ ಯಜ್ಞ ಬಲಿಯಾಗಿ ದೇವರಿಗೆ ಸಮರ್ಪಣೆಯಾಗಬೇಕಾದ ಕಾರಣ ಪವಿತ್ರಾತ್ಮರು ಅವರನ್ನ ಪ್ರೇರೇಪಿಸಿ ಬೆಂಗಾಡಿಗೆ ಕರೆದೊಯ್ದರು. ಅಲ್ಲಿ ನಲವತ್ತು ದಿನಗಳು ಹಗಲಿರುಳು ಯೇಸು ಸ್ವಾಮಿ ಉಪವಾಸವಿದ್ದರು. ಅಂದರೆ ಏನು ತಿನ್ನದೆ ಏನು ತಿನ್ನದೆ ಎಂದು ಪವಿತ್ರ ಗ್ರಂಥದಲ್ಲಿ ಬರೆಯಲಾಗಿದೆ. ಅವರು ನಲವತ್ತು ದಿನ ದೇವರ ಸನ್ನಿಧಾನದಲ್ಲಿ ಉಪವಾಸದಿಂದಿದ್ದು ಪ್ರಾರ್ಥನೆ ಮಾಡಿ ತದನಂತರ ತನ್ನ ಸೇವಾ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಈ ಸೇವಾ ವೃತ್ತಿಯಲ್ಲಿ ಯೇಸು ಶಕ್ತಿಯುತವಾಗಿ ರೋಗಿಗಳನ್ನ ಗುಣಪಡಿಸಿದರು, ದುರಾತ್ಮಗಳನ್ನ ಬಿಡುಗಡೆ ಮಾಡಿದರು, ಸತ್ತವರನ್ನ ಜೀವಕ್ಕೆ ಎಬ್ಬಿಸಿದರು. ತಂದೆ ದೇವರ ಚಿತ್ತ ನೆರವೇರುವಂತೆ ತಮ್ಮನ್ನೇ ಸಶರೀರ ಯಜ್ಞ ಬಲಿಯಾಗಿ ಸಮರ್ಪಣೆ ಮಾಡಲು ಅವರು ಸಶಕ್ತರಾದರು ಎಂದು ನಾವು ಪವಿತ್ರ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಮತ್ತೆ ಇನ್ನೊಬ್ಬ ವ್ಯಕ್ತಿ ಈ ನಲವತ್ತು ದಿನಗಳ ವಿಶೇಷತೆ ಅನ್ನುವುದಾದರೆ ಎಲಿಯ ಪ್ರವಾದಿ. ಆ ಬಹಳ ಒಂದು ಫೇವರೇಟ್, ಅಂದ್ರೆ ಆ ಒಂದು ಒಂದು ಸಾಮಾನ್ಯ ಮನುಷ್ಯನಾಗಿದ್ದು ಹೇಗೆ ದೈವಿಕ ಶಕ್ತಿಯಿಂದ ಪ್ರವರ್ಧಿಸಬಹುದು ಎಂಬುದಕ್ಕೆ ಎಲಿಯ ಪ್ರವಾದಿ. ಎಲಿಯ ಪ್ರವಾದಿ ಸ್ವರ್ಗೀಯ ಮನ್ನಾವನ್ನ ತಿಂದ ನಂತರ ನಲವತ್ತು ದಿನ ಹಗಲಿರುಳು ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಿ ಹೋರೇಬ್ ಬೆಟ್ಟವನ್ನ ತಲುಪಿದನು ಎಂಬುದಾಗಿ. ನಲವತ್ತು ದಿನ ಅವನು ಹಗಲಿರುಳು, ಅವನ ಕಾಲುಗಳು ಸೋತು ಹೋಗಲಿಲ್ಲ, ಅವನ ಶರೀರ ಕುಂದಿ ಹೋಗಲಿಲ್ಲ, ಅವನ ಬಲ ನಿಶಕ್ತಿಯಾಗಲಿಲ್ಲ, ಅವನಲ್ಲಿ ದೈವಿಕ ಶಕ್ತಿ ಕಾರ್ಯ ಮಾಡುತ್ತಿತ್ತು ಎಂಬುದಾಗಿ. ಇನ್ನು ಈ ನಲವತ್ತು ಅನ್ನೋ ಸಂಖ್ಯೆ ನಾವು ನೋಡುವುದಾದರೆ, ಆ ಈಜಿಪ್ಟಿನಿಂದ ಬಿಡುಗಡೆ ಮಾಡಿಕೊಂಡು ಬಂದ ತನ್ನ ಇಸ್ರಾಯೇಲ್ ಜನಾಂಗವನ್ನ ನಲವತ್ತು ವರ್ಷಗಳ ಕಾಲ ಮರುಭೂಮಿಯ ಪ್ರಯಾಣದಲ್ಲಿ ಮುನ್ನಡೆಸಿದರು. ಮರುಭೂಮಿಯ ಪ್ರಯಾಣದಲ್ಲಿ ಅವರ ಜಡ ಸ್ವಭಾವ, ಹಠಮಾರಿತನ, ಪಾಪದ ದುರಿಚ್ಛೆಗಳು, ಅವಿಶ್ವಾಸ ಎಲ್ಲ ಅವರಿಂದ ಬಿಟ್ಟಗಲಬೇಕು. ಅವರು ಕಾನಾನ್ ನಾಡನ್ನ ತಲುಪುವುದಕ್ಕೆ ಮೊದಲು ಜಲದಿಂದಲೂ ಜಲಸ್ನಾನದಿಂದಲೂ ಶುದ್ಧೀಕರಿಸಲ್ಪಟ್ಟರು. ಬಲಿಯ ಕುರಿಮರಿಯ ರಕ್ತದಿಂದ ಅವರ ಪಾಪಕ್ಷಮೆ ಪಡೆದುಕೊಂಡು ಬಿಡುಗಡೆ ಮಾಡಲ್ಪಟ್ಟರು. ಹೌದಲ್ವಾ? ನೋಡಿ, ವಾಗ್ದತ್ತ ನಾಡನ್ನ ಸೇರುವುದಕ್ಕೆ ಮೊದಲು ದೇವರು ತನ್ನ ಜನರನ್ನು ನಲವತ್ತು ವರ್ಷಗಳ ಕಾಲ ಮರುಭೂಮಿಯಲ್ಲಿ ಅವರನ್ನು ಮುನ್ನಡೆಸಿ ಅವರ ಎಲ್ಲಾ ವಿಧವಾದ ತನ್ನ ಸ್ವಂತ ಶಕ್ತಿ, ಸ್ವಂತ ಬಲ, ಸ್ವಂತ ಜ್ಞಾನ ನಂಬದೆ ದೇವರನ್ನು ಆಶ್ರಯಿಸಿಕೊಳ್ಳುವಂತೆ ಅದ್ಭುತ ಕಾರ್ಯಗಳನ್ನ ಮಾಡಿ ತೋರಿಸಿದರು. ಎಲ್ಲಾ ವಿಧದಲ್ಲಿ ಅವರನ್ನು ಶುದ್ಧೀಕರಿಸಿದರು. ಬಲಿಯ ಕುರಿಮರಿಯ ರಕ್ತದಿಂದ ಅವರನ್ನು ಬಿಡುಗಡೆ ಮಾಡಿದರು. ಜಲಸ್ನಾನ, ಸಮುದ್ರ ಪ್ರಯಾಣದಲ್ಲಿ ದೀಕ್ಷಾ ಸ್ನಾನದ ಮೂಲಕ ಅವರನ್ನು ಶುದ್ಧೀಕರಿಸಿದರು. ತದನಂತರ ವಾಗ್ದತ್ತ ನಾಡಿಗೆ ಸೇರಿಸಿದರು. ನಲವತ್ತು ವರ್ಷಗಳು ಎಂಬುದಾಗಿ ನಾವು ನೋಡುತ್ತೇವೆ. ಆದ ಕಾರಣ ನಾವು ಸಹ ಯೇಸುವಿನೊಟ್ಟಿಗೆ ಸತ್ಸಂಬಂಧವನ್ನು ಬೆಳೆಸಿಕೊಳ್ಳಲು, ನಮ್ಮ ಸಂಬಂಧ ಒಂದೊಮ್ಮೆ ಕೆಟ್ಟು ಹೋಗಿದ್ದರೆ, ಮುರಿದು ಹೋಗಿದ್ದರೆ, ಈ ನಲವತ್ತು ದಿನಗಳು ಸ್ವಲ್ಪ ಸ್ವಲ್ಪ ಹೆಚ್ಚು ಸಮಯ ದೇವರಿಗೆ ಕೊಡುವುದು, ಪ್ರತಿದಿನ ಬಲಿಪೂಜೆಯಲ್ಲಿ ಭಾಗವಹಿಸುವ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ಳಬಹುದು. ಪ್ರ ಯೇಸುವೆ, ಈ ನಲವತ್ತು ದಿನ ಪ್ರತಿದಿನ ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ ಬಲಿಪೂಜೆಯಲ್ಲಿ ಭಾಗವಹಿಸುವ ಒಂದು ಕೃಪೆ ನಮಗೆ ನೀಡಿ ಎಂದು ಪ್ರಾರ್ಥನೆ ಮಾಡಬಹುದು. ಅಥವಾ ಈ ನಲವತ್ತು ದಿನ ಶಿಲುಬೆ ಹಾದಿಯ ಪ್ರಾರ್ಥನೆಯನ್ನು ನಾವು ಮಾಡಬಹುದು. ಈ ನಲವತ್ತು ದಿನ ಒಂದೊತ್ತು ಉಪವಾಸ ಇರಬಹುದು. ಬೆಳಿಗ್ಗೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕನಾದರೂ ನಾನು ಉಪವಾಸ ಇರ್ತೀನಿ ಅನ್ನೋ ಒಂದು ಕೃಪೆಗಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮತ್ತು ಈ ನಲವತ್ತು ದಿನ ಆದಷ್ಟು ಪಾಪಕ್ಕೆ ವಿಮುಖರಾಗೋಣ. ನಾನು ಮುಂದಿನ ಸಂಚಿಕೆಗಳಲ್ಲಿ ಮಾತನಾಡುತ್ತೇನೆ ಹೇಗೆ ಪಾಪಕ್ಕೆ ವಿಮುಖರಾಗುವುದು, ಎಂಥ ಉಪವಾಸ ನಾವು ಕೈಗೊಳ್ಳಬೇಕು ಎಂಬುದಾಗಿ. ಅನ್ನ ಆಹಾರದ ಉಪವಾಸ ಒಳ್ಳೆಯದು, ಆದರೆ ಇತ್ತೀಚಿನ ದಿನಗಳಲ್ಲಿ ಅನ್ನ ಆಹಾರಕ್ಕಿಂತ ಮಿಗಿಲಾಗಿ ನಾವು ಮಾಡಬೇಕಾದ ಉಪವಾಸ ಸೋಷಿಯಲ್ ಮೀಡಿಯಾ, ಸಮಯವನ್ನು ವ್ಯರ್ಥವಾಗಿ ಹಾಳು ಮಾಡುವುದು, ಮೊಬೈಲ್ ಫೋನ್ಗಳಲ್ಲಿ ಅಶ್ಲೀಲ ಚಿತ್ರಗಳನ್ನು ನೋಡುವುದು, ಗಂಟೆಗಟ್ಟಲೆ ನಮ್ಮ ಸಮಯವನ್ನು ದುರುಪಯೋಗ ಪಡಿಸಿಕೊಳ್ಳುವ ಸೈತಾನನ ಬಂಧನದಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳುವುದು, ಹೆಚ್ಚು ಸಮಯ ದೇವರೊಟ್ಟಿಗೆ ಒಂದಾಗುವುದು, ಹೆಚ್ಚು ಸಮಯ ದೇವರಿಗೆ ಕೊಡುವುದು, ಬಿಡುವಿನ ಸಮಯ ಸದ್ವಿನಿಯೋಗ ಪಡಿಸಿಕೊಳ್ಳುವುದು ಮತ್ತು ಅನೇಕರಿಗೆ ಸತ್ಕಾರ್ಯಗಳ ಮೂಲಕ, ದಾನ ಧರ್ಮದ ಮೂಲಕ ನಾವು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸುವುದಕ್ಕಾಗಿ ಈ ನಲವತ್ತು ದಿನಗಳ ಉಪವಾಸ ಪ್ರಾರ್ಥನೆ ನಮಗೆ ಈ ದಿನ ಪ್ರಾರಂಭವಾಗಲಿದೆ. ಈ ನಲವತ್ತು ದಿನಗಳಲ್ಲಿ ಇವೆಲ್ಲವುಗಳೊಟ್ಟಿಗೆ ನಾವು ಮಾಡಬೇಕಾದ ವಿಶೇಷ ಕೆಲಸ ಸಂಧಾನ, ಮುರಿದು ಬಿದ್ದ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವುದು. ನೆರೆಹೊರೆಯವರಲ್ಲಿ, ರಕ್ತ ಸಂಬಂಧಿಗಳಲ್ಲಿ, ಸ್ನೇಹಿತರಲ್ಲಿ ಯಾರೊಟ್ಟಿಗೆಲ್ಲ ನಮಗೆ ಸಂಬಂಧ ಮುರಿದು ಹೋಗಿದೆಯೋ, ದ್ವೇಷ ಹಗೆತನ ಇದೆಯೋ ಅಲ್ಲಿ ನಾವು ಸಂಧಾನದ ದೂತರಾಗಿ ಮಾರ್ಪಾಡಾಗುವುದು. ಕ್ಷ ಪರಸ್ಪರ ಕ್ಷಮಿಸಿ ಕ್ಷಮೆ ಪಡೆದುಕೊಂಡು ಪ್ರೀತಿಯ ಮಕ್ಕಳಾಗಿ ಮಾರ್ಪಾಡಾಗುವುದು. ಪರರೊಟ್ಟಿಗೂ ತಂದೆ ದೇವರೊಟ್ಟಿಗೂ ಯೇಸುವಿನ ವಾಕ್ಯಗಳನ್ನು ಮೀರಿ ನಾವು ಮಾಡಿದ ಪಾಪಗಳನ್ನು ನೆನಪಿಗೆ ತಂದುಕೊಂಡು ಪಶ್ಚಾತ್ತಾಪ ಪಟ್ಟು ನಾವು ಯೇಸುವೊಟ್ಟಿಗೂ ಸಂಧಾನ ಮಾಡಿಕೊಳ್ಳುವ ಸೌಭಾಗ್ಯ. ಅದಕ್ಕಾಗಿ ಸಂತ ಪೌಲರು ಹೇಳುತ್ತಾರೆ, ಇದು ಕೃಪೆಯ ಕಾಲ, ಇದು ಕೃಪೆಯ ಕಾಲ, ಸುಪ್ರಸನ್ನತೆಯ ಕಾಲದಲ್ಲಿ ನಾನು ನಿಮ್ಮನ್ನು ಆಲಿಸಿದೆನು. ಅಂದರೆ ಎರಡು ಕೊರಿಂಥ ಆರು ವಚನ ಎರಡರಲ್ಲಿ ನಾವು ನೋಡ್ತೇವೆ, ಸುಪ್ರಸನ್ನತೆಯ ಕಾಲದಲ್ಲಿ ನಾನು ನಿಮ್ಮನ್ನು ಆಲಿಸಿದೆನು, ನಿಮಗೆ ರಕ್ಷಣೆ ನೀಡಿದನು. ಇದೇ ಆ ಉದ್ಧಾರದ ದಿನ, ಇದೇ ಆ ಸುದಿನ, ಇದೇ ಆ ರಕ್ಷಣೆಯ ದಿನ. ದೇವರು ನಮಗೆ ಮತ್ತೊಂದು ಅವಕಾಶ, ಮುರಿದು ಬಿದ್ದ ಸಂಬಂಧಗಳನ್ನ ಸರಿಪಡಿಸಿಕೊಳ್ಳುವುದಕ್ಕಾಗಿ, ದೇವರೊಂದಿಗೂ ಮನುಷ್ಯರೊಂದಿಗೂ. ಯಾಕಂದ್ರೆ ನಾಳೆ ಎಂದು ದಿನವನ್ನ ಮುಂದೂಡಬೇಡ. ನಾಳೆ ನಮಗೆ ಏನಾಗುತ್ತದೋ ನಮಗೆ ಗೊತ್ತಿಲ್ಲವಲ್ಲ ಮನುಜ. ಅದಕ್ಕಾಗಿ ಆ ಹಣೆಯ ಮೇಲೆ ವಿಭೂತಿಯನ್ನ ಹಾಕುವುದು. ಹಿಂದೆ ಹಿಂದೆ ಪಶ್ಚಾತ್ತಾಪ ಪಡು, ಹಿಂದೆ ಸಂಧಾನ ಮಾಡಿಕೊ, ಹಿಂದೆ ಪಾಪವನ್ನ ಬಿಟ್ಟು ಬಿಡು, ಹಿಂದೆ ದೇವರೊಟ್ಟಿಗೆ ಒಂದಾಗು ಎಂಬುದಾಗಿ ಈ ಒಂದು ತಪಸ್ಸು ಕಾಲವನ್ನ ಒಳ್ಳೆಯ ರೀತಿಯಲ್ಲಿ ಆಚರಿಸಲು ದೇವರು ನಮಗೆ ಬೇಕಾದ ಸಕಲ ವಿಧವಾದ ವರಪ್ರಸಾದಗಳನ್ನು ಅನುಗ್ರಹಿಸಲಿ. ಮತ್ತೆ ಈ ನಲವತ್ತು ದಿನ ಅನ್ನುವುದನ್ನ ಇನ್ನೊಂದು ಕಡೆ ನಾವು ನೋಡ್ತೇವೆ. ಯೋನಾ ಪ್ರವಾದಿಯ ಗ್ರಂಥ ಮೂರನೇ ಅಧ್ಯಾಯ ವಚನ ಐದರಿಂದ ಹತ್ತರಲ್ಲಿ. ಅಲ್ಲಿ ಆ ನಿನೆವೆ ನಗರ, ಆ ನಗರದ ಜನರ ಪಾಪಗಳು ಹೆಚ್ಚಾದ ಕಾರಣ ದೇವರ ಕೋಪ ಪಾಪಿಗಳ ಮೇಲೆ, ದೇವರ ದಯೆ ಪಾಪಕ್ಕೆ ಪಶ್ಚಾತ್ತಾಪ ಪಡುವ ಪರಿಶುದ್ಧರ ಮೇಲೆ. Praise the Lord, hallelujah. ದೇವರಲ್ಲಿ ಕೋಪವಿದೆ, ಕರುಣೆ ಇದೆ. ಕರುಣೆ ಮತ್ತು ಕೋಪ. ಈ ಕೋಪ ಯಾರ ಮೇಲೆ? ಹಠಮಾರಿಗಳ ಮೇಲೆ, ಪಾಪಿಗಳ ಮೇಲೆ, ಪ್ರತಿಭಟನೆ ಮಾಡುವವರ ಮೇಲೆ, ಎಷ್ಟು ಹೇಳಿದರೂ ಮನ ತಿರುಗದವರ ಮೇಲೆ, ಪಾಪಿಗಳ ಮೇಲೆ, ಕಠಿಣ ಪಾಪಿಗಳ ಮೇಲೆ ದೇವರ ಕೋಪ ಎರಗಲಿದೆ. ಆದರೆ ಅದೇ ಕಠಿಣ ಪಾಪಿ ಪಶ್ಚಾತ್ತಾಪ ಪಟ್ಟು ಮನ ಮರುಗಿದ್ದೆ ಆದರೆ ಆತನ ಮೇಲೆ ದೇವರ ದಯೆ, ದೇವರ ಕರುಣೆ, ದೇವರ ಪ್ರೀತಿ ಯಥೇಚ್ಛವಾಗಿ ಸುರಿಸಲಾಗುತ್ತದೆ. ಈ ನಿನೆವೆ ನಗರದ ಜನರು ಪಾಪಾಕ್ರಮಗಳು ಹೆಚ್ಚಾದ ಕಾರಣ ದೇವರು ಪ್ರವಾದಿಗೆ ಹೇಳುತ್ತಾರೆ, ನಾನು ಆ ನಗರವನ್ನ ಇನ್ನು ನಲವತ್ತು ದಿನಗಳ ಟೈಮ್ ಕೊಡ್ತಾ ಇದ್ದೇನೆ, ಆ ನಲವತ್ತು ದಿನಗಳಲ್ಲಿ ನಲವತ್ತನೇ ದಿನ ಆ ನಗರವನ್ನ ನಾನು ನಾಶ ಮಾಡುತ್ತೇನೆ ಎಂಬುದಾಗಿ ಹೋಗಿ ಹೇಳು ಎಂಬುದಾಗಿ. ನಮಗೆಲ್ಲರಿಗೂ ಗೊತ್ತು ಯೋನಾ ಪ್ರವಾದಿಯ ಕತೆ. ಅವನು ಆ ಕೊನೆಗೆ ಆ ನಿನೆವೆ ನಗರಕ್ಕೆ ಹೋಗಿ ಆ ಜನರಿಗೆ ಹೇಳುತ್ತಾನೆ, ಇನ್ನು ನಲವತ್ತು ದಿನಗಳ ಒಳಗಾಗಿ ದೇವರು ಈ ನಗರವನ್ನ ನಾಶ ಮಾಡಿ ಬಿಡುತ್ತಾರೆ ಎಂದು. ಆತನ ಸಂದೇಶಕ್ಕೆ ಜನರು ಕಿವಿಗೊಟ್ಟರು. ಇದು ನಾವು ಮಾಡಬೇಕಾಗಿರುವ ಕೆಲಸ. ಇವತ್ತು ಕಥೋಲಿಕ ಧರ್ಮಸಭೆ ಮತ್ತೊಮ್ಮೆ ನಲವತ್ತು ದಿನಗಳ ಉಪವಾಸ ಪ್ರಾರ್ಥನೆ ತಪಸ್ಸು ಕಾಲ ಎಂದು ಕೊಂಬನ್ನೂದುವಾಗ, ಉಪವಾಸದ ದಿನವನ್ನ ಘೋಷಿಸುವಾಗ ಸಭೆ ಒಟ್ಟಾಗಿ ಸೇರಿ ಬರಬೇಕಾಗಿದೆ. ಸೊ ಆ ನಲವತ್ತು ದಿನಗಳ ಸುದ್ದಿ ಕೇಳಿದ ಕೂಡಲೇ ಆ ಆ ನಿನೆವೆ ನಗರದ ರಾಜ್ಯ ಮೊದಲ್ಗೊಂಡು ದಾಸನ ಮನೆಯವರೆಗೂ, ಪಶು ಪಕ್ಷಿ ಪ್ರಾಣಿಗಳು ಮೊದಲ್ಗೊಂಡು, ಕೆಲಸದವರು ಮೊದಲ್ಗೊಂಡು ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನು ತೊರೆದು ಬೂದಿಯನ್ನು ಹಾಕಿಕೊಂಡು ಗೋಣಿತಟ್ಟನ್ನು ಉಟ್ಟುಕೊಂಡು ಪಶ್ಚಾತ್ತಾಪದ ಮಾತುಗಳೊಂದಿಗೆ ದೇವರ ಸನ್ನಿಧಾನದಲ್ಲಿ ಕುಳಿತುಕೊಂಡರು. ದೇವರ ವಾಕ್ಯ ಹೇಳುತ್ತೆ, ಈ ನಿನ್ ಯೋನ ಪ್ರವಾದ ಗ್ರಂಥ ಮೂರನೇ ಅಧ್ಯಾಯ ವಚನ ಐದರಿಂದ ಹತ್ತರಲ್ಲಿ, ದೇವರು ಆ ಜನರ ಮನ ಪರಿವರ್ತನೆಯನ್ನ ಕಂಡು.
ಮನಸ್ಸು ಬದಲಾವಣೆ ಮಾಡಿಕೊಂಡದ್ದನ್ನ ಕಂಡು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾದರು. ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟು ಕಣ್ಣೀರಿನಿಂದ ಪ್ರಾರ್ಥಿಸಿದರು. ಅವರ ಮನ ಪರಿವರ್ತನೆಯನ್ನು ಕಂಡು ಮಾಡಬೇಕೆಂದಿದ್ದ ಕೇಡಿಗೆ ಮನಮರುಗಿ ಕೇಡನ್ನು ಮಾಡದೆ ಆ ನಗರವನ್ನ ಸಂರಕ್ಷಣೆ ಮಾಡಿದರು. ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಂಖ್ಯೆಗಳುಳ್ಳ ಜನಸಂಖ್ಯೆಯುಳ್ಳ ಈ ನಗರ, ಬಲಗೈಗೂ ಎಡಗೈಗೂ ವ್ಯತ್ಯಾಸ ತಿಳಿಯದೆ ಜೀವಿಸುತ್ತಿರುವ ಈ ಜನರನ್ನು ನಾನು ಹೇಗೆ ನಾಶ ಮಾಡಲಿ ಎಂದು ಮನಮರುಗಿದ ದೇವರು ಇವತ್ತು ನಮ್ಮ ಬೆಂಗಳೂರು ನಗರಕ್ಕಾಗಿ, ಕರ್ನಾಟಕ ರಾಜ್ಯಕ್ಕಾಗಿ, ಭಾರತ ದೇಶಕ್ಕಾಗಿ ನಾವು ಉಪವಾಸವಿದ್ದು ಪ್ರಾರ್ಥನೆ ಮಾಡುವ ಕೃಪೆ ನಮಗೆ ಲಭಿಸಲಿ. ನಮಗಾಗಿ ಮಾತ್ರವಲ್ಲ, ಪರರಿಗಾಗಿ ಪ್ರಾರ್ಥನೆ ಮಾಡುವ ಕರೆ ನಮ್ಮೊಬ್ಬೊಬ್ಬರಿಗೆ ಇದೆ. ಸೊ ಈ ನಲವತ್ತು ದಿನ ಪವಿತ್ರ ಗ್ರಂಥದಲ್ಲಿ ಬಹಳ ವಿಶೇಷತೆಯನ್ನು ಪಡೆದುಕೊಂಡಿದೆ. ಈ ವಚನವನ್ನ ಧ್ಯಾನಿಸೋಣ. ಹೋಶೇಯ ಪ್ರವಾದಿಯ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ವಚನ ಒಂದರಿಂದ ಮೇಲ್ಪಟ್ಟು ನಾವು ನೋಡುತ್ತೇವೆ. ಇಸ್ರಾಯೇಲಿಗಾಗಿ ಹೋಶೇಯನ ಪ್ರಾರ್ಥನೆ. ಇಸ್ರಾಯೇಲ್, ನಿನ್ನ ಸರ್ವೇಶ್ವರನಾದ ದೇವರ ಬಳಿಗೆ ಹಿಂದಿರುಗು. ಇಸ್ರಾಯೇಲ್, ನಿನ್ನ ಸರ್ವೇಶ್ವರನಾದ ದೇವರ ಬಳಿಗೆ ಹಿಂದಿರುಗು. ನಿನ್ನ ಪಾಪ ದ್ರೋಹಗಳೇ ನಿನ್ನ ಪತನಕ್ಕೆ ಕಾರಣ. ಆದುದರಿಂದ ಪಶ್ಚಾತ್ತಾಪದ ಮಾತುಗಳೊಂದಿಗೆ ದೇವರಿಗೆ ಅಭಿಮುಖನಾಗಿ, ಪ್ರಭುವೇ ನಮ್ಮ ಅಪರಾಧವನ್ನು ತೊಡೆದು ಹಾಕು. ನೋಡಿ, ಪ್ರಭುವೇ ನಮ್ಮ ಅಪರಾಧವನ್ನು ತೊಡೆದು ಹಾಕು, ನಮ್ಮಲ್ಲಿ ಒಳಿತಾದುದನ್ನು ಅಂಗೀಕರಿಸು, ನಿನಗೆ ಸ್ತುತಿ ಬಲಿಯನ್ನು ಸಮರ್ಪಿಸುವೆವು. ಹೀಗೆ ಪ್ರಾರ್ಥನೆ ಮಾಡಿದಾಗ ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ. ಹೋಶೇಯ ಹದ್ನಾಲ್ಕನೇ ಅಧ್ಯಾಯ, ಸಾಧ್ಯ ಇದ್ದರೆ ತೆಗೆದು ಮನೆಯಲ್ಲಿ ಓದಿ. ಮುಂದಿನ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ನಾನು ಇಸ್ರಾಯೇಲನ್ನು ಯಥೇಚ್ಛವಾಗಿ ಆಶೀರ್ವದಿಸುವೆನು, ಅವರು ಹರಡಿಕೊಳ್ಳುವರು, ಅವರ ಮನೆಗಳು ವಿಸ್ತಾರಗೊಳ್ಳುವುವು. ಇಸ್ರಾಯೇಲೇ, ಎಫ್ರಾಯಿಮೇ, ನೀನು ನನ್ನ ಮುದ್ದು ಕಂದ ಅನ್ನುವ ರೀತಿಯಲ್ಲಿ ದೇವರ ಒಂದು ಆಶೀರ್ವಾದದ ವಚನಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಎಲ್ಲರನ್ನು ನಿಮ್ಮ ಪವಿತ್ರಾತ್ಮರಿಂದ ಅಭಿಷೇಕ ಮಾಡಿರಿ. ಈ ನಲವತ್ತು ದಿನಗಳ ತಪಸ್ಸು ಕಾಲ, ಮಣ್ಣಿನಿಂದ ಸೃಷ್ಟಿಯಾದ ಮನುಷ್ಯನೇ ನೀನು ಮತ್ತೆ ಮರಳಿ ಮಣ್ಣಿಗೆ ಹೋಗುವೆ ಎಂದು ನಮ್ಮ ಹಣೆಯ ಮೇಲೆ ವಿಭೂತಿಯನ್ನು ಹಾಕಿದರೂ ಸಹ, ಮಣ್ಣಿನಿಂದ ಸೃಷ್ಟಿಯಾದ ಆದಾಮನಂತೆ ನಾವು ಮಣ್ಣಿಗೆ ಸಂಬಂಧಪಟ್ಟ ಶರೀರವನ್ನು ಧರಿಸಿಕೊಂಡಿದ್ದರೂ, ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಯೇಸುವಿನ ಮಕ್ಕಳಾಗಿ ಯೇಸುವಿನ ಜೀವವನ್ನು ಪಡೆದುಕೊಂಡಿರುವ ನಾವು ಸ್ವರ್ಗದಿಂದ ಬಂದ ಯೇಸುವಿನ ರೂಪವನ್ನು ಧರಿಸಿಕೊಳ್ಳುತ್ತೇವೆ ಎಂಬ ವಿಶ್ವಾಸ ನಮಗುಂಟು. ಅಳಿದು ಹೋಗುವ ಈ ಶರೀರ ಶಾಶ್ವತವಾಗಿಯೂ, ನಿರ್ಲಯವಾಗುವ ಈ ಶರೀರ, ಲಯವಾಗಿ ಹೋಗುವ ಈ ಶರೀರ ನಿರ್ಲಯತ್ವವನ್ನು ಧರಿಸಿಕೊಳ್ಳಬೇಕು.
ಮರಣ ಪಾಪದ ವಿಷಕೊಂಡಿ. ಆ ಮರಣವನ್ನು, ಮರಣದ ಶಕ್ತಿಯನ್ನು ಜಯಿಸಿ ಮೃತ್ಯುಂಜಯನಾದ ಪ್ರಭು ಯೇಸು. ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಎಲ್ಲರೂ ಆ ಸಾವನ್ನು ಜಯಿಸಿ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುತ್ತೇವೆ. ಈ ಒಂದು ತಪಸ್ಸು ಕಾಲದಲ್ಲಿ ದೇವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ದೇವರೊಟ್ಟಿಗೂ ನೆರೆಹೊರೆಯವರೊಟ್ಟಿಗೂ ಸಂಧಾನ ಮಾಡಿಕೊಂಡು ಉತ್ತಮವಾದ ರೀತಿಯಲ್ಲಿ ಅಭಿಷೇಕದಲ್ಲಿ ಪ್ರಾರ್ಥನೆ, ಉಪವಾಸ, ಸತ್ಕಾರ್ಯಗಳು, ಕ್ಷಮೆ, ಸಂಧಾನ ಈ ಒಂದು ಕ್ರಿಯೆಯಲ್ಲಿ ನಾವು ಭಾಗಿಗಳಾಗಿ ದೇವರ ಕೃಪೆಗೆ ಪಾತ್ರರಾಗುವಂತೆ ನಮ್ಮ ಮೇಲೂ, ನಮ್ಮ ಕುಟುಂಬಗಳ ಮೇಲೂ, ನಮ್ಮ ನಗರದ ಮೇಲೂ, ನಮ್ಮ ದೇಶದ ಮೇಲೂ ದೈವಿಕ ಕರುಣೆ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. Praise the Lord. ಜೀವಸ್ವರದ ಎಲ್ಲ ವೀಕ್ಷಕರಿಗೆ, ನಿಮ್ಮೆಲ್ಲರ ಕುಟುಂಬಗಳಿಗೆ ನಮ್ಮ ಆರ್ ಆರ್ ಸಿ ಧ್ಯಾನ ಕೇಂದ್ರದ ಪರವಾಗಿ, ವಿಶೇಷವಾಗಿ ಕನ್ನಡ ತಂಡದ ಪರವಾಗಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಕಾರಣ, ನಮ್ಮ ಆರ್ ಆರ್ ಸಿಯಲ್ಲಿ ಪ್ರತಿದಿನ ಮಧ್ಯಸ್ಥಿಕೆ ಪ್ರಾರ್ಥನೆಯಲ್ಲಿ ನಮ್ಮ ಮಧ್ಯಸ್ಥಿಕೆಯ ಪ್ರಾರ್ಥನೆ ತಂಡ ನಿಮ್ಮೆಲ್ಲರಿಗಾಗಿ ಪ್ರಾರ್ಥನೆ ಮಾಡುತ್ತಿದೆ. ಈ ಜೀವಸ್ವರವನ್ನ ವೀಕ್ಷಣೆ ಮಾಡುವವರು, ಶೇರ್ ಮಾಡುವವರು, ಲೈಕ್ ಮಾಡುವವರು, ಸಬ್ಸ್ಕ್ರೈಬ್ ಮಾಡುವವರು, ಇದಕ್ಕಾಗಿ ಪ್ರಾರ್ಥನೆ ಮಾಡುವವರು, ನಾವೆಲ್ಲ ಒಂದೇ ಕುಟುಂಬವಾಗಿ ನಿಮಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಆದ ಕಾರಣ ಈ ಜೀವಸ್ವರದ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬಸ್ಥರಿಗೆ ಶೇರ್ ಮಾಡಿ. ಅನೇಕರು ಈ ದೇವರ ವಾಕ್ಯವನ್ನ ಕೇಳಲಿ. ಈ ನಲವತ್ತು ದಿನಗಳ ಉಪವಾಸ ಪ್ರಾರ್ಥನೆ, ಈ ನಲವತ್ತು ದಿನಗಳ ತಪಸ್ಸು ಕಾಲದ ವಿಶೇಷತೆಯನ್ನು ಅರಿತುಕೊಂಡು ಅವರೂ ಸಹ ದೇವರೊಟ್ಟಿಗೆ ಸತ್ಸಂಬಂಧವನ್ನ ಕೈಗೊಳ್ಳಲಿ. ಕಾರಣ, ಯಾಕೋಬ ಐದು ಹತ್ತೊಂಬತ್ತರಲ್ಲಿ ನಾವು ನೋಡುತ್ತೇವೆ, ಪಾಪದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ಯಾರಾದರೂ ಸತ್ಯದ ಸನ್ಮಾರ್ಗಕ್ಕೆ ಕರೆದು ತಂದರೆ, ಯಾರು ಕರೆದು ತರುತ್ತಾರೋ ಅವನ ಲೆಕ್ಕವಿಲ್ಲದಷ್ಟು ಪಾಪಗಳನ್ನು ದೇವರು ಕ್ಷಮಿಸಿ ನಿತ್ಯ ಜೀವವನ್ನು ಅನುಗ್ರಹಿಸುತ್ತಾರೆ ಎಂಬುದಾಗಿ. ಇವತ್ತು ಎಷ್ಟೋ ಜನರಿಗೆ ಈ ತಪಸ್ಸು ಕಾಲದ ಒಂದು ವಿಶೇಷತೆ ಗೊತ್ತಿಲ್ಲದೆ ಅದನ್ನ ವ್ಯರ್ಥವಾಗಿ ಕಳೀತಾ ಇರಬಹುದು. ಇದನ್ನ ನೀವು ಶೇರ್ ಮಾಡುವಾಗ ಇಲ್ಲಿ ನಾವು ಮಾತನಾಡಿದಂತ ಉಪವಾಸ, ಪ್ರಾರ್ಥನೆ, ಸಂಧಾನ, ಕ್ಷಮೆ, ಪ್ರೀತಿ, ಆ ಅಭಿಷೇಕ ಅವರಲ್ಲಿಯೂ ಕಾರ್ಯ ಮಾಡಿ ಅವರ ಕುಟುಂಬಗಳು ಸಹ ರಕ್ಷಣೆ ಹಾದಿಯಲ್ಲಿ ಮುನ್ನಡೆಸಲ್ಪಡುವಂತೆ ಎಲ್ಲರೂ ಶೇರ್ ಮಾಡಿ. ದೇವರು ನಿಮ್ಮನ್ನು ಯಥೇಚ್ಛವಾಗಿ ಆಶೀರ್ವದಿಸಲಿ. God bless you.